ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಾರಿ? ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಂಗೆ ನವರಾತ್ರಿ 9 colors ಸಾರಿಗಳ ನೋಡ್ರಿ, ಪೂಜೆ ಮಾಡ್ತಾರೆ ಚೆನ್ನಾಗಿ. ಮತ್ತು ಹೊಳಿಗೆ ಅದೆಲ್ಲ ಹೋಗಿ ಹೂವು ಹರ್ಕೊಂಡು ಬರೋದು, ಕಟ್ಟೋದು, ಮತ್ತು ಈ ಥರ ಎಲ್ಲ ಪೂಜೆ ಮಾಡ್ತಾರೆ. ಬರ್ರಿ, ಪೂಜೆ ಹೆಂಗೆ ಮಾಡೋಣ ಅಂತ ನೋಡೋಣ. ಹಾಗೆ ಬಡ ಬಡ ಹಣ್ಣು ಅದೆಲ್ಲ ತಗೊಂಡು ಬನ್ನಿ ಗಿಡಕ್ಕೆ ಹೋಗಿ ಅದೆಲ್ಲ ದಾರ, ಹೂವು, ಹಣ್ಣು, ಕಾಳು ಅದನ್ನೆಲ್ಲ ಹಾಕಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ್ಮೇಲೆ ಡ್ಯಾನ್ಸನ್ನು ಇರ್ತದಲ್ಲ, ಗರ್ಭ ಅಂತೇಳಿ ಸಾಯಂಕಾಲ ಹಾಗೆ ಡ್ಯಾನ್ಸನ್ನು ಮಾಡ್ತಾರೆ ಮಸ್ತಾಗಿ. ನಾನು ನಾಳೆ ಮಾಡಿ ಬಂದೀನಿ ನೋಡಿರಿ, ನೀವು ಮಾಡಿರಲ್ಲ. ಹಂಗೆ ಟೈಗರ್ಸ್ ನೋಡಿರಿ, ಎಷ್ಟು ಚೆನ್ನಾಗಿ ಹುಲಿಗಳು. ಮಾತಾ ದುರ್ಗಾ ಪೂಜೆ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಎಲ್ಲ ಪ್ರಾಣಿಗಳು ಒಂದೊಂದು ಥರ ಹಣ್ಣು ಹಂಪಲು ನೀರೆಲ್ಲ ತೊಗೊಂಡು ಬಂದದ ನೋಡಿರಿ. ಎಷ್ಟು ಚಂದ ನೀರು ಹಾಕಿ ಪಾದ ಎಲ್ಲ ತೊಳೆದು ಪೂಜೆ ಮಾಡಾದ್ಮೇಲೆ ಮಾತಾ ಅವರ ಹುಲಿಗೆಲ್ಲ ಕರ್ಕೊಂಡು ತೊಡೆ ಮೇಲೆ ಹಾಕ್ತಾಳೆ. ಹಂಗೆ ಫಸ್ಟ್ ಡೇ ಇರುತ್ತೆ ರೀ ನವರಾತ್ರಿ ಹಬ್ಬದ. ಶೈಲಪುತ್ರಿ ಬಿಳಿ ಬಣ್ಣ ಇರುತ್ತೆ ಸೋಮವಾರ ದಿನ. ಹಾಗೆ ಎರಡನೇ ದಿನ ಇರುತ್ತೆ ರೀ ನವರಾತ್ರಿದು ಹಳದಿ ಕಲರ್, ಹಾಗೆ ನೀಲಿ ಕಲರು ಮೂರನೇ ದಿನ. ಭಾಳ ಅಂದ್ರೆ ಭಾಳ ಚಂದ ರೆಡಿಯಾಗಿತ್ತಲ್ರಿ ದುರ್ಗಾದೇವಿ. ನಾನು ಅಂತೂ ದಿನ ಹೋಗ್ಲಿಕತ್ತೀನಿ ನೋಡಿರಿ, ನೀವು ಹೋಗಾಕತ್ತೀರಂದ್ರೆ ಕಮೆಂಟ್ ಹಾಕಿರಿ. ಭಾಳ ಅಂದ್ರೆ ಭಾಳ ಚಂದ ಮಾತಾ ದುರ್ಗಾದೇವಿದು ಎಷ್ಟು ಚೆನ್ನಾಗಿ ರೆಡಿ ಮಾಡದಾರಲ್ರಿ. ಹಿಂಗೆ ನೋಡಿದ ತಕ್ಷಣ ಮೈಯೆಲ್ಲ ಜುಮ್ ಅನ್ನುವಂಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿದಾರೆ ನೋಡಿರಿ. ಇಲ್ಲಿ ಎಲ್ಲ welcome ಮಾಡಿದ್ದಾರೆ ಎಷ್ಟು ಚೆನ್ನಾಗಿ. ಇದು ಬಂದು ಯಾದಗಿರಿಯಲ್ಲಿ ರೆಡಿ ಮಾಡಿದ್ದಾರೆ, ಭಾಳ ಚಂದ. ಹಂಗೆ ಊದೆಲ್ಲ ಹಾಕಿ ದೀಪ ಎಲ್ಲ ಹಾಕಿ ಹಚ್ಚಿ ಪೂಜೆ ಮಾಡಾಕತ್ತಾರೆ. ಹಂಗೆ ರೆಡಿ ಮಾಡಿ ಇಟ್ಟಿದ್ರು ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಎಡಿಟ್ ಮಾಡಿದ್ದೆ. ಚೆನ್ನಾಗಿದೆ. ಲೈಕ್ ಮಾಡಿದ್ದೆ. ಲೈಕ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ಥರ ವಿಡಿಯೋ ಎಲ್ಲ ನಿಮಗೂ ಬರುತ್ತೆ. ಹಂಗೆ ಮಾತಾ ದುರ್ಗಾದೇವಿ ಅವತಾರ ತಾಳಿದ್ಲಲ್ರಿ, ಭಾಳ ಚಂದ ಐತೆ ನೋಡ್ರಿ. ಹಂಗೆ ಹಂಗೆ ಒಂದೆರಡು ಫೋಟೋಸ್ ವೀಡಿಯೋಸ್ ಎಲ್ಲ ಇತ್ತು, ಅದನ್ನೂ ಅದ್ರೊಳಗೆ ಎಡಿಟ್ ಮಾಡಿದ್ದೆ. ಇಲ್ಲಿ ಬರ್ತಾರೆ ನೋಡ್ರಿ ಮಾತಾಜಿ. ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ ದುರ್ಗಾದೇವಿ, ಲಕ್ಷ್ಮೀ ಎಲ್ಲ ಸ್ವರೂಪ ಅವ್ರದ್ದಲ್ರಿ ಎಲ್ಲ. ಭಾಳ ಅಂದ್ರೆ ಭಾಳ ಚಂದ ರೆಡಿ ಮಾಡ್ಯಾರ ನೋಡ್ರಿ. ಎಲ್ಲ ಗೋಲ್ಡ್ ಸಾರಿ, ತ್ರಿಶೂಲ, ಹೂವು ಭಾಳ ಅಂದ್ರೆ ಭಾಳ ಚಂದ. ಮತ್ತು ಇನ್ನೊಂದು ನವರಾತ್ರಿ ಐದನೇ ದಿನದ ಸ್ಕಂದ ಮಾತಾ ದೇವಿ ಅವತಾರ ಅಲ್ರಿ, ಗ್ರೀನ್ ಕಲರ್ ಮಾತಾ ಮೊಮ್ಮಕ್ಕಳು ಕರ್ಕೊಂಡ ಇರ್ತಾಳ್ರಿ. 10 ತಲೆ ಇದ್ದಿದ್ದ ಮಗುನ ಎತ್ಕೊಂಡು ಕುಂತಾಳೆ. ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ಮಕ್ಕಳಿಗೆ ಭಾಳ ಇಷ್ಟಪಡ್ತಾಳೆ ಸ್ಕಂದ ದೇವಿ.
ಅವತಾರನ ಅಷ್ಟು ಚಂದ ಐತ್ರಿ. 9 ಅವತಾರಗಳು ದೇವಿದು. ಹುಲಿ ಮೇಲೆ ಕುಂತು 10 ತಲೆ ಇದ್ದಿದ್ದು ಮಕ್ಕಳನ್ನ ಎತ್ಕೊಂಡು ಹಾಗೆ ನವರಾತ್ರಿ ದೇವಿ ಆರನೇ ದಿನದ ನೋಡ್ರಿ, ಬೂದಿ ಕಲರ್ ಬಣ್ಣ, ದೇವಿ ಕಾತ್ಯಾಯನಿ ಭಾಳ ಚಂದ ಹುಲಿ ಮೇಲೆ ಕುಂತಾಳಲ್ರಿ. ಹಿಂದೆ ಅವತಾರ ತಾಳಾಳ. ಮತ್ತು ನವರಾತ್ರಿ ಏಳನೇ ದಿನ ಇರ್ತದ್ರಿ ಕಾಳಿ ರಾತ್ರಿ. ಕಾಳಿ ರಾತ್ರಿ ಅವತಾರ ಅಂತೂ ಏನು ಹೇಳೋ ಮಾತಿಲ್ಲ, ಅಷ್ಟು ಚಂದ ರೆಡಿ ಐತ್ರಿ. ಪಾಪಿಗಳನ್ನ ರುಂಡನ ತೆಗೆದು ಕೈಯಾಗ ಹಿಡ್ಕೊಂಡ್ಬಿಟ್ಟಾಳ್ರಿ, ಕತ್ತಿ ಮೇಲೆ ಕುಂತಾಳ. ಹಂಗೆ ರೆಡಿ ಆಗಿತ್ತು ನೋಡ್ರಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಹಾಕ್ರಿ.